ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮಸ್ಕಾರ ವಿಪ್ರ ಬಾಂಧವರೇ, ಇದೇ 13ನೇ ತಾರೀಕು ನಮ್ಮ AKBMSನ 25-30ನೇ ಸಾಲಿನ ಚುನಾವಣೆ ನಡೀತಾ ಇದೆ. ಇದರಲ್ಲಿ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ವೇದಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು ನಿಂತಿದ್ದಾರೆ. ಜಿಲ್ಲಾ ಪ್ರತಿನಿಧಿಗಳ ಸ್ಥಾನಕ್ಕೆ DT Prakash ಆದ ನಾನು ಮತ್ತು ಜಗದೀಶ್ ಕುಮಾರ್ KR ಇವರಿಬ್ಬರು ನಿಂತಿದ್ದೀವಿ. ಈ ಮೂರು ಜನನೂ ಒಂದು ತಂಡ ಮಾಡಿಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಮೂರು ಜನಕ್ಕೂ ಅಶೋಕ ಹರ್ನಳ್ಳಿಯವರ ಬೆಂಬಲ ಇದೆ. ನಿಮಗೆಲ್ಲ ಗೊತ್ತು, ಅಶೋಕ ಹರ್ನಳ್ಳಿಯವರು ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಸಮುದಾಯಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ. ನಾವೆಲ್ಲ ಅವ್ರ ಜೊತೆ ಇದ್ದಾರೆ. ಹಾಗಾಗಿ ಅವರು ನಮ್ಮನ್ನು ಬೆಂಬಲಿಸ್ತಾ ಇದ್ದಾರೆ. ನೀವೆಲ್ಲ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಭಾನುಪ್ರಕಾಶ್ ಅವರಿಗೆ ಮತ್ತು ಜಿಲ್ಲಾ ಪ್ರತಿನಿಧಿಗಳ ಸ್ಥಾನಕ್ಕೆ ನನಗೆ ಮತ್ತು ಜಗದೀಶ್ ಕುಮಾರ್ಗೆ ಮತ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದು ಸುಳ್ಳು, ಶುದ್ಧ ಸುಳ್ಳು. ಯಾಕೆ ಅಂತಂದರೆ ನಾನು ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಅಂತ ಗುರುತಿಸ್ಕೊಂಡು ಸುಮಾರು 8 ವರ್ಷ ಆಗಿದೆ. 8 ವರ್ಷದಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡಿದ್ದೀನಿ, ಬಡವರ ಪರವಾಗಿ ಆಗಲಿ ಅಥವಾ ಸಮಾಜದ ಪರವಾಗಿ ಆಗಲಿ ಅಂತ ಹೇಳ್ಬಿಟ್ಟು ನನ್ನ ಕರಪತ್ರದ ಹಿಂಭಾಗ 25 ಕಾರ್ಯಕ್ರಮಗಳನ್ನು ನಾನು ಲಿಸ್ಟ್ ಮಾಡಿದ್ದೀನಿ. ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಯಾರೇ ಒಬ್ಬ ಬಡ ವಿದ್ಯಾರ್ಥಿಯೇ ಆಗಲಿ, ಬಡ ಬಡ ಅನಾರೋಗ್ಯದಿಂದ ನರಳುತ್ತಿರುವ ಬಡ ಮನುಷ್ಯನೇ ಆಗಲಿ ಬಂದು ಅಪ್ರೋಚ್ ಮಾಡಿದಾಗ ನಮ್ಮದೇ ಹಾಸ್ಪಿಟ್ಲಲ್ಲಿ ಕಡಿಮೆ ಬೆಲೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿದ್ದೀನಿ. ಅದಲ್ದಿರ ವಿದ್ಯಾರ್ಥಿಗಳಿಗೆ, ಅನೇಕ ವಿದ್ಯಾರ್ಥಿಗಳಿಗೆ ಅವ್ರು ಕೇಳಿದಷ್ಟು ಫೀಸನ್ನು ಕೂಡ ನಾನು ಕಟ್ಕೊಟ್ಟು ಅವ್ರ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದೀನಿ. ಇದಲ್ದಿರ ಕೋವಿಡ್ ಟೈಮಲ್ಲಿ ಬರೀ ಬಡ ಬ್ರಾಹ್ಮಣರಿಗೆ, ಬಡ ಯಾರು ವಿಪ್ರರಿರ್ತಾರೋ, ಯಾರಿಗೆ ಅವಶ್ಯಕತೆ ಇತ್ತೋ ಅವ್ರಿಗೆಲ್ಲ ಸುಮಾರು ಒಂದು 4-5 ಸಾವಿರ ಕಿಟ್ಟನ್ನು ಮನೆಗೆ ಹೋಗಿ ಹುಡ್ಕೊಂಡೋಗಿ ಕೊಟ್ಟಿದ್ದೀವಿ. ಯಾಕೆಂದರೆ ಅವಾಗ ಯಾರು ನಾವು ಬಡವರು ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಸಂಕೋಚ ಇತ್ತು. ಬಟ್ ಅವ್ರ ಹತ್ರ ದುಡ್ಡಿದ್ರೂ ಆಚೆ ಬರೋಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ಹೋಗ್ಬಿಟ್ಟು ಮನೆಗೆ ಹೋಗಿ ಫುಡ್ ಕಿಟ್ಗಳನ್ನು ತಲುಪಿಸಿದ್ದೀವಿ. ಇವೆಲ್ಲ ಬಡವರ ಪರವಾದ ಕಾರ್ಯಕ್ರಮಗಳೇ. ಯಾರೋ ಕೆಲವರು ಇರ್ತಾರೆ, ಆಗದೆ ಇರೋರು, ಅವ್ರುಗಳು ಈ ಥರ ಮಾತಾಡ್ತಾರೆ, ಅದಕ್ಕೇನು ಹೆಚ್ಚು ಗಮನ ಕೊಡುವಂಥದ್ದಿಲ್ಲ. ಪ್ರಪ್ರಥಮವಾಗಿ ಈಗ ಎಲ್ಲ ಜಿಲ್ಲೆಗಳಲ್ಲೂ ಒಂದು ಬ್ರಾಹ್ಮಣ ಸಂಘದ ಒಂದು ಭವನ ಇದೆ ನಮ್ಮಲ್ಲಿ. ಇದುವರೆ ತನಕ ಆ ಭವನನ ಯಾರೂ ಮಾಡೋಕ್ಕೆ ಪ್ರಯತ್ನ ಮಾಡಲಿಲ್ಲ. ಹಾಗಾಗಿ ಒಂದು ಭವನ ಅನ್ನೋದೇ ಇಲ್ಲ. ಪ್ರಪ್ರಥಮವಾಗಿ ಅದನ್ನು ಮಾಡಬೇಕು ಅಂತ ನನ್ನ ಆಕಾಂಕ್ಷೆ. ನಮ್ಮ AKBMS ಸಹಯೋಗದೊಂದಿಗೆ ಒಂದು ಗಾಯತ್ರಿ ಭವನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಇದೆ, ಅದನ್ನು ಮಾಡ್ತೀವಿ. ಅದಲ್ದಿರ ನಮ್ಮ ಯಾರು ಬಡ ವಿದ್ಯಾರ್ಥಿಗಳು ಡಿಗ್ರಿ ಮಾಡಿ ಇದಿಲ್ದಿರ, ಕೆಲಸ ಇಲ್ದಿರ ಓಡಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ಕರೆಸಿ ಒಂದು ಕಡೆ ಅವ್ರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಮಾಡ್ತಾರೆ. ಆ ಟ್ರೈನಿಂಗ್ ಕೊಟ್ಬಿಟ್ಟು ಬೇರೆ ಬೇರೆ ಹುದ್ದೆಗಳಲ್ಲಿ ಅವರು ಎಂಗೇಜ್ ಆಗೋ ಥರ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆ ಇದೆ. ಅದ್ರ ಜೊತೆಗೆ ಇದುವರೆ ತನಕ ನಮ್ಮ ಸ್ತ್ರೀಯರು ಮುಂಚೂಣಿಗೆ ಬರೋಕ್ಕೆ ಸಾಧ್ಯವಾಗಿಲ್ಲ. ಮಹಿಳಾ ಸಂಘದವರು, ಅವ್ರಿಗೂ ಒಂದು ಪ್ರೇರಣೆ ಮಾಡಿ ಮುಂದೆ ಬರೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಇದಲ್ದಿರ ಅನೇಕ ತಾಲೂಕ್ ಲೆವೆಲ್ಗಳಲ್ಲಿ ಬ್ರಾಹ್ಮಣ ಸಂಘಗಳಿದೆ. ಆ ಯಾವ ತಾಲೂಕ್ ಲೆವೆಲ್ ಬ್ರಾಹ್ಮಣ ಸಂಘಗಳೂ ಇದುವರೆ ತನಕ ಮುಂಚೂಣಿಗೆ ಬಂದಿಲ್ಲ. ಅವ್ರಿಗೆ ಯಾಕೆ ಬಂದಿಲ್ಲ ಅಂತಂದರೆ ಅವ್ರಿಗೆ ಹೆಚ್ಚು ಪ್ರೋತ್ಸಾಹ ಆಗಲಿ ಪ್ರೇರಣೆ ಆಗಲಿ ಕೊಟ್ಟಿಲ್ಲ. ಅವರು ಎಕ್ಸ್ಪೋಸ್ ಆಗೋ ಥರ ಮಾಡಿ ಅವ್ರು ಬಂದು ನಮ್ಮ ಮೈನ್ ಸ್ಟ್ರೀಮಲ್ಲಿ ಸೇರಿಕೊಂಡು ಅವ್ರದ್ದು ಏನೇನು ಕುಂದು ಕೊರತೆಗಳಿದೆ ಅದನ್ನು ಹೇಳಿ ನಮ್ಮಿಂದ ಸಹಾಯ ಪಡ್ಕೊಳ್ಳೋದಕ್ಕೆ ಏನು ಬೇಕು ಚಾನಲ್ ಕ್ರಿಯೇಟ್ ಮಾಡೋಣ ಅನ್ನೋ ಬಂದಿದೆ. ಹೌದು, ಪುರೋಹಿತರ ಶಾಹಿಗಳು ಯಾರಿದ್ದಾರೆ ಅವರು ಪುರದ ಹಿತಕ್ಕೋಸ್ಕರ ಚಿಂತೆ ಮಾಡ್ತಾ ಇರ್ತಾರೆ. ಅವರನ್ನು ನಾವು ಮುಂದೆ ತರಲೇಬೇಕಾಗಿದೆ, ಅವ್ರಿಗೆ ಸಹಾಯ ಆಗಬೇಕಾಗಿದೆ. ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಅವ್ರಿಗೆ ಏನು ಒಂದು ಸಹಾಯ ಆಗಬೇಕು, ಏನು ಅವ್ರ ಕುಂದುಕೊರತೆಗಳಿದೆ ಅವುಗಳನ್ನೆಲ್ಲ ತಿಳ್ಕೊಂಡು ಅದಕ್ಕೆ ಸರಿಯಾಗಿ ಸ್ಪಂದಿಸಿ ಮಾಡುವಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಹಾಗಾಗಿ ನಾನೆಲ್ಲ ಮೈಸೂರು ಜಿಲ್ಲೆಯ ಮತದಾರರಿಗೆ ಕೇಳ್ಕೊಳ್ಳೋದೇನು ಅಂತಂದರೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಭಾನುಪ್ರಕಾಶ್ ಶರ್ಮಾ ಅವ್ರಿಗೆ ಮತ್ತು ನಮ್ಮ ಈ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ನನಗೆ ಹಾಗೂ ಜಗದೀಶ್ ಕುಮಾರ್ಗೆ ಮತ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.